ನೀವು ನೋಡ್ತಿದ್ರ republic kannada, ನಾನು ನಿಕೇಶ್ ಕೊಠಾರಿ. ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ರಾಜ್ಯಪಾಲರು ವರ್ಸಸ್ ಹಾಗೆ ರಾಜ್ಯ ಸರ್ಕಾರ ಎನ್ನುವಂಥದ್ದು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಕಾರಣ ಇಷ್ಟೇ, ಡಿಸಿಎಂ dk shivakumar ಅವರು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಎನ್ನುವಂತ ಕನಸನ್ನ ಹೊತ್ತಿದ್ರು. ಆದ್ರೆ ಆ ಕನಸಿಗೆ ತಣ್ಣೀರ್ ಬಿದ್ದಿದೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಸರ್ಕಾರಕ್ಕೆ ವಾಪಸ್ ಆಗಿದೆ. ಸರ್ಕಾರಕ್ಕೆ ಬಿಲ್ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸ್ಪಷ್ಟನೆ ನಮಗೆ ಕೊಡಬೇಕು ಅಂತ ರಾಜ್ಯಪಾಲರು ಕೇಳ್ತಾ ಇದ್ದಾರೆ. ಸ್ಪಷ್ಟನೆ ಕೋರಿ ಸರ್ಕಾರಕ್ಕೆ ಕಳಿಸಿದ್ದಾರೆ ಗೆಹ್ಲೋಟ್ ಅವರು. ಕೆಲವೊಂದು ಸ್ಪಷ್ಟನೆ ನೀಡುವಂತೆ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು. ಇದರಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಕೆಲವೊಂದ್ ಕಡೆ ಡಿಸಿಎಂ dk shivakumar ಹೇಳಿರುವಂತದ್ದು ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ ತಕ್ಷಣ ವಿರೋಧ ಪಕ್ಷದ ನಾಯಕರು ಕೂಡ ಇದ್ರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಇಷ್ಟು ಮಾತ್ರ ಅಲ್ಲ, ಗ್ರೇಟರ್ ಬೆಂಗಳೂರು ವಿಧೇಯಕ ಸೇರಿ ಏಳು ಬಿಲ್ ವಾಪಸ್ ಆಗಿದೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಜೆಟ್ ಅಧಿವೇಶನದಲ್ಲಿ ಟೋಟಲ್ ಇಪ್ಪತ್ತೆಂಟು ಮಸೂದೆಗಳ ಮಂಡನೆ ಆಗಿದೆ. ಇಪ್ಪತ್ತೆಂಟರ ಪೈಕಿ ಐದು ಮಸೂದೆಗಳಿಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರಷ್ಟೇ. ಕೇವಲ ಐದೇ ಐದು. ರಾಜ್ಯಪಾಲರು ಏಳು ಬಿಲ್ ವಾಪಸ್ ಕಳಿಸಿದ್ದಾರೆ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳ್ತಾ ಇದ್ದಾರೆ.
Two bills which are pending with governor, but he has uh, sent seven uh, bills which are Karnataka Cooperative Societies Amendment Bill, Karnataka Souharda Sahakari Amendment Bill, Gadag Betageri Business Culture and Exhibition Authority Bill, Karnataka Hindu Religious Institution and Charitable Endowments Bill, Mysuru Development Authority Bill, Karnataka State Rural Development and Panchayat Raj University Bill, the Greater Bengaluru Governance Bill. ಈ ಏಳು ರಾಜ್ಯಪಾಲರು ನಮಗೆ ವಾಪಸ್ ಕಳಿಸಿದ್ದಾರೆ ಕ್ಲಾರಿಫಿಕೇಶನ್ ಕೇಳಿ.
ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಈ ಒಂದು ಮಸೂದೆ ಅಂದ್ರೆ ಗ್ರೇಟರ್ ಬೆಂಗಳೂರು ಮಾಡುವಂತದ್ದು ಎಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ, ಜೊತೆಗೆ ರಾಜ್ಯಪಾಲರು ಇದನ್ನ ವಾಪಸ್ ಕಳಿಸಿರುವಂತದ್ದು ಸರ್ಕಾರಕ್ಕೆ ಎಷ್ಟು ಮಟ್ಟಿಗೆ ಹಿನ್ನಡೆ ಅಂತ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಆ ಖಂಡಿತ ನಿಕೇಶ್, ಇದೊಂದು ಮಹತ್ವದ ಬಿಲ್. ಬೆಂಗಳೂರನ್ನ ವಿಭಜಿಸಿ ಆಡಳಿತಾತ್ಮಕವಾಗಿ ಸುಧಾರಣೆ ತರಬೇಕಂತಹ ಬಿಲ್ ಮತ್ತು ಆಡಳಿತಾತ್ಮಕವಾಗಿ ಒಂದಷ್ಟು ಕಂಟ್ರೋಲ್ ಅನ್ನ ತೆಗೆದುಕೊಳ್ಳಬೇಕನ್ನುವಂತ ನಿಟ್ಟ ಲೆಕ್ಕಾಚಾರದಲ್ಲಿ ರಾಜ್ಯ ಸರ್ಕಾರ ಈ ಬಿಲ್ ಅನ್ನ ಮಂಡಿಸಿತ್ತು. ಆ ಒಂದಷ್ಟು ವಿಚಾರಗಳು ಸ್ಪಷ್ಟನೆ ಬೇಕಾಗಿ ರಾಜ್ಯಪಾಲರೀಗ ರಾಜ್ಯ ಸರ್ಕಾರಕ್ಕೆ ಬಿಲ್ ಅನ್ನ ವಾಪಸ್ ಕಳಿಸಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರನ್ನ ಎಷ್ಟು ವಿಸ್ತೀರ್ಣದಲ್ಲಿ ಇದನ್ನು ವಿಸ್ತರಿಸ್ತೀರಾ ಅನ್ನುವಂಥದ್ದನ್ನ ನೀವು ಸ್ಪಷ್ಟನೆ ಕೊಡಿ ಅನ್ನುವಂಥದ್ದು ಮತ್ತು ಎಂಟ್ ಒಂದಷ್ಟು ಶಿಫಾರಸನ್ನು ಮಾಡಿತ್ತು. ಆ ಎಂಟ್ ಎರಡರಿಂದ ಎಂಟರವರೆಗೂ ಕೂಡ bengaluru ಇನ ಪಾಲಿಕೆಗಳಾಗಿ ವಿಭಜಿಸುತ್ತೇವೆ ಅನ್ನುವಂತ ಮಾತನ್ನ ಹೇಳಿತ್ತು. ಅದನ್ನ ಸ್ಪಷ್ಟವಾಗಿ ಎಷ್ಟು ಪಾಲಿಕೆಗಳನ್ನ ಮಾಡ್ತೀರಿ ಅನ್ನುವಂಥದ್ದನ್ನು ಕೂಡ ಮಾಹಿತಿ ಕೊಡಿ ಅನ್ನುವಂತ ಒಂದಷ್ಟು ಒಂದು ಮಾಹಿತಿಗಳನ್ನ ಕೇಳಿ ಈಗ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿರ್ತಕ್ಕಂಥದ್ದು. ಈಗಾಗಲೇ ಅದು ಕಾನೂನು ಇಲಾಖೆಗೆ ಬಂದಿದೆ. ಒಂದಷ್ಟು ಸ್ಪಷ್ಟನೆಗಳನ್ನ ರಾಜ್ಯಪಾಲರು ಏನೇನೆಲ್ಲ ಕೇಳಿದ್ದಾರೆ ಅದನ್ನೆಲ್ಲವನ್ನು ಸ್ಪಷ್ಟನೆ ಕೊಡುವ ಮೂಲಕ ಮತ್ತೆ ರಾಜ್ಯಪಾಲರಿಗೆ ಕಳಿಸಬೇಕಾಗತ್ತೆ. ಆ ವೇಳೆ ಏನಾದ್ರೂ ಮತ್ತೆ ರಾಜ್ಯಪಾಲರು ಏನಾದ್ರು ಸ್ಪಷ್ಟನೆ ಅವರಿಗೆ ತೃಪ್ತಿಕರವಾಗದೇ ಇದ್ದಲ್ಲಿ ಮತ್ತೆ ಬಟ್ ಸ್ಪಷ್ಟನೆ ಕೇಳಿ ವಾಪಸ್ ಕಳಿಸಬಹುದು.
Yes,
ಆಗ ರಾಜ್ಯ ಸರ್ಕಾರಕ್ಕೆ ತೀವ್ರವಾದಂತಹ ಹಿನ್ನಡೆ ಆಗಬಹುದು. Nikesh.
okay, thank you Basavaraj ನಿಮ್ಮೆಲ್ಲ ಮಾಹಿತಿಗೆ. ತರ ನೀವು ನೋಡ್ತಿದ್ರ republic kannada, ನಾನು ನಿಕೇಶ್ ಕೊಠಾರಿ. ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ರಾಜ್ಯಪಾಲರು ವರ್ಸಸ್ ಹಾಗೆ ರಾಜ್ಯ ಸರ್ಕಾರ ಎನ್ನುವಂಥದ್ದು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಕಾರಣ ಇಷ್ಟೇ, D C M D K Shivakumar ಅವರು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಎನ್ನುವಂತ ಕನಸನ್ನ ಹೊತ್ತಿದ್ರು. ಆದ್ರೆ ಆ ಕನಸಿಗೆ ತಣ್ಣೀರ್ ಬಿದ್ದಿದೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಸರ್ಕಾರಕ್ಕೆ ವಾಪಸ್ ಆಗಿದೆ. ಸರ್ಕಾರಕ್ಕೆ ಬಿಲ್ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸ್ಪಷ್ಟನೆ ನಮಗೆ ಕೊಡಬೇಕು ಅಂತ ರಾಜ್ಯಪಾಲರು ಕೇಳ್ತಾ ಇದ್ದಾರೆ. ಸ್ಪಷ್ಟನೆ ಕೋರಿ ಸರ್ಕಾರಕ್ಕೆ ಕಳಿಸಿದ್ದಾರೆ ಗೆಹ್ಲೋಟ್ ಅವರು. ಕೆಲವೊಂದು ಸ್ಪಷ್ಟನೆ ನೀಡುವಂತೆ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು. ಇದರಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಕೆಲವೊಂದ್ ಕಡೆ D C M D K Shivakumar ಹೇಳಿರುವಂತದ್ದು, ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ ತಕ್ಷಣ ವಿರೋಧ ಪಕ್ಷದ ನಾಯಕರು ಕೂಡ ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಇಷ್ಟು ಮಾತ್ರ ಅಲ್ಲ, ಗ್ರೇಟರ್ ಬೆಂಗಳೂರು ವಿಧೇಯಕ ಸೇರಿ ಏಳು ಬಿಲ್ ವಾಪಸ್ ಆಗಿದೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಜೆಟ್ ಅಧಿವೇಶನದಲ್ಲಿ ಟೋಟಲ್ ಇಪ್ಪತ್ತೆಂಟು ಮಸೂದೆಗಳ ಮಂಡನೆ ಆಗಿದೆ. ಇಪ್ಪತ್ತೆಂಟರ ಪೈಕಿ ಐದು ಮಸೂದೆಗಳಿಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರಷ್ಟೇ, ಕೇವಲ ಐದೇ ಐದು. ರಾಜ್ಯಪಾಲರು ಏಳು ಬಿಲ್ ವಾಪಸ್ ಕಳಿಸಿದ್ದಾರೆ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳ್ತಾ ಇದ್ದಾರೆ.
Two bills which are pending with governor, but he has uh, sent seven uh, bills which are Karnataka Cooperative Societies Amendment Bill, Karnataka Souharda Sahakari Amendment Bill, Gadag Betageri Business Culture and Exhibition Authority Bill, Karnataka Hindu Religious Institution and Charitable Endowments Bill, Mysuru Development Authority Bill, Karnataka State Rural Development and Panchayat Raj University Bill, the Greater Bengaluru Governance Bill. ಈ ಏಳು ರಾಜ್ಯಪಾಲರು ನಮಗೆ ವಾಪಸ್ ಕಳಿಸಿದ್ದಾರೆ ಕ್ಲಾರಿಫಿಕೇಶನ್ ಕೇಳಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಈ ಒಂದು ಮಸೂದೆ ಅಂದ್ರೆ ಗ್ರೇಟರ್ ಬೆಂಗಳೂರು ಮಾಡುವಂತದ್ದು ಎಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ, ಜೊತೆಗೆ ರಾಜ್ಯಪಾಲರು ಇದನ್ನ ವಾಪಸ್ ಕಳಿಸಿರುವಂತದ್ದು ಸರ್ಕಾರಕ್ಕೆ ಎಷ್ಟು ಮಟ್ಟಿಗೆ ಹಿನ್ನಡೆ ಅಂತ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಆ ಖಂಡಿತ ನಿಕೇಶ್, ಇದೊಂದು ಮಹತ್ವದ ಬಿಲ್. bengaluru ನ್ನ ವಿಭಜಿಸಿ ಆಡಳಿತಾತ್ಮಕವಾಗಿ ಸುಧಾರಣೆ ತರಬೇಕಂತ ಬಿಲ್ ಮತ್ತು ಆಡಳಿತಾತ್ಮಕವಾಗಿ ಒಂದಷ್ಟು ಕಂಟ್ರೋಲ್ ಅನ್ನ ತೆಗೆದುಕೊಳ್ಳಬೇಕನ್ನುವಂತ ನಿಟ್ಟ ಲೆಕ್ಕಾಚಾರದಲ್ಲಿ ರಾಜ್ಯ ಸರ್ಕಾರ ಈ ಬಿಲ್ ಅನ್ನ ಮಂಡಿಸಿತ್ತು. ಆ ಒಂದಷ್ಟು ವಿಚಾರಗಳು ಸ್ಪಷ್ಟನೆ ಬೇಕಾಗಿ ರಾಜ್ಯಪಾಲರು ಈಗ ರಾಜ್ಯ ಸರ್ಕಾರಕ್ಕೆ ಬಿಲ್ ಅನ್ನ ವಾಪಸ್ ಕಳಿಸಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ bengaluru ನ್ನ ಎಷ್ಟು ವಿಸ್ತೀರ್ಣದಲ್ಲಿ ಇದನ್ನು ವಿಸ್ತರಿಸ್ತೀರಾ ಅನ್ನುವಂಥದ್ದನ್ನ ನೀವು ಸ್ಪಷ್ಟನೆ ಕೊಡಿ ಅನ್ನುವಂಥದ್ದು ಮತ್ತು ಎಂಟ್ ಒಂದಷ್ಟು ಶಿಫಾರಸನ್ನು ಮಾಡಿತ್ತು. ಆ ಎಂಟು ಎರಡರಿಂದ ಎಂಟರವರೆಗೂ ಕೂಡ bengaluru ಇನ ಪಾಲಿಕೆಗಳಾಗಿ ವಿಭಜಿಸುತ್ತೇವೆ ಅನ್ನುವಂತ ಮಾತನ್ನ ಹೇಳಿತ್ತು. ಅದನ್ನ ಸ್ಪಷ್ಟವಾಗಿ ಎಷ್ಟು ಪಾಲಿಕೆಗಳನ್ನ ಮಾಡ್ತೀರಿ ಅನ್ನುವಂಥದ್ದನ್ನು ಕೂಡ ಮಾಹಿತಿ ಕೊಡಿ ಅನ್ನುವಂತ ಒಂದಷ್ಟು ಒಂದು ಮಾಹಿತಿಗಳನ್ನ ಕೇಳಿ ಈಗ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿರ್ತಕ್ಕಂಥದ್ದು. ಈಗಾಗಲೇ ಅದು ಕಾನೂನು ಇಲಾಖೆಗೆ ಬಂದಿದೆ. ಒಂದಷ್ಟು ಸ್ಪಷ್ಟನೆಗಳನ್ನ ರಾಜ್ಯಪಾಲರು ಏನೇನೆಲ್ಲ ಕೇಳಿದ್ದಾರೆ ಅದನ್ನೆಲ್ಲವನ್ನು ಸ್ಪಷ್ಟನೆ ಕೊಡುವ ಮೂಲಕ ಮತ್ತೆ ರಾಜ್ಯಪಾಲರಿಗೆ ಕಳಿಸಬೇಕಾಗತ್ತೆ. ಆ ವೇಳೆ ಏನಾದ್ರೂ ಮತ್ತೆ ರಾಜ್ಯಪಾಲರು ಏನಾದ್ರು ಸ್ಪಷ್ಟನೆ ಅವರಿಗೆ ತೃಪ್ತಿಕರವಾಗದೇ ಇದ್ದಲ್ಲಿ ಮತ್ತೆ ಬಟ್ ಸ್ಪಷ್ಟನೆ ಕೇಳಿ ವಾಪಸ್ ಕಳಿಸಬಹುದು.
Yes,
ಆಗ ರಾಜ್ಯ ಸರ್ಕಾರಕ್ಕೆ ತೀವ್ರವಾದಂತಹ ಹಿನ್ನಡೆ ಆಗಬಹುದು. Nikesh.
okay, thank you Basavaraj ನಿಮ್ಮೆಲ್ಲ ಮಾಹಿತಿಗೆ. ತರ ನೀವು ನೋಡ್ತಿದ್ರ republic kannada, ನಾನು ನಿಕೇಶ್ ಕೊಠಾರಿ. ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ರಾಜ್ಯಪಾಲರು ವರ್ಸಸ್ ಹಾಗೆ ರಾಜ್ಯ ಸರ್ಕಾರ ಎನ್ನುವಂಥದ್ದು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಕಾರಣ ಇಷ್ಟೇ, D C M D K Shivakumar ಅವರು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಎನ್ನುವಂತ ಕನಸನ್ನ ಹೊತ್ತಿದ್ರು. ಆದ್ರೆ ಆ ಕನಸಿಗೆ ತಣ್ಣೀರ್ ಬಿದ್ದಿದೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಸರ್ಕಾರಕ್ಕೆ ವಾಪಸ್ ಆಗಿದೆ. ಸರ್ಕಾರಕ್ಕೆ ಬಿಲ್ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸ್ಪಷ್ಟನೆ ನಮಗೆ ಕೊಡಬೇಕು ಅಂತ ರಾಜ್ಯಪಾಲರು ಕೇಳ್ತಾ ಇದ್ದಾರೆ. ಸ್ಪಷ್ಟನೆ ಕೋರಿ ಸರ್ಕಾರಕ್ಕೆ ಕಳಿಸಿದ್ದಾರೆ ಗೆಹ್ಲೋಟ್ ಅವರು. ಕೆಲವೊಂದು ಸ್ಪಷ್ಟನೆ ನೀಡುವಂತೆ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು. ಇದರಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಕೆಲವೊಂದ್ ಕಡೆ D C M D K Shivakumar ಹೇಳಿರುವಂತದ್ದು, ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ ತಕ್ಷಣ ವಿರೋಧ ಪಕ್ಷದ ನಾಯಕರು ಕೂಡ ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಇಷ್ಟು ಮಾತ್ರ ಅಲ್ಲ, ಗ್ರೇಟರ್ ಬೆಂಗಳೂರು ವಿಧೇಯಕ ಸೇರಿ ಏಳು ಬಿಲ್ ವಾಪಸ್ ಆಗಿದೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಜೆಟ್ ಅಧಿವೇಶನದಲ್ಲಿ ಟೋಟಲ್ ಇಪ್ಪತ್ತೆಂಟು ಮಸೂದೆಗಳ ಮಂಡನೆ ಆಗಿದೆ. ಇಪ್ಪತ್ತೆಂಟರ ಪೈಕಿ ಐದು ಮಸೂದೆಗಳಿಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರಷ್ಟೇ, ಕೇವಲ ಐದೇ ಐದು. ರಾಜ್ಯಪಾಲರು ಏಳು ಬಿಲ್ ವಾಪಸ್ ಕಳಿಸಿದ್ದಾರೆ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳ್ತಾ ಇದ್ದಾರೆ.
Two bills which are pending with